Hi everyone, welcome back to my channel. Friends, ನೀವೇನಾದರೂ ಪ್ರೆಗ್ನೆಂಟ್ ಆಗಿದ್ದರೆ ಅಥವಾ ನ್ಯೂ ಮಾಮ್ಸ್ ಆಗಿದ್ದರೆ ನನ್ನ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. Okay, let's start the video. See, ಏನಾಗುತ್ತೆ ಅಂದರೆ, ಇವಾಗ ಯಾವಾಗ ನೀವು ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಗುತ್ತೆ, ಅಲ್ಲಿಂದ 1 ಮಂತಿಂದ ಹಿಡಿದು 9 ಮಂತ್ ಜರ್ನಿ ತನಕನೂ ತುಂಬ ರೀತಿ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡೇ ಮಾಡಿರ್ತೀರ. ಅಂದರೆ ಸುಸ್ತು, ಜಾಸ್ತಿ ಸುಸ್ತಾಗುವಂಥದ್ದು, ವಾಮಿಟ್ ಆಗೋವಂಥದ್ದು, ತಲೆ ಸುತ್ತು, ಹೀಗೆ ನಾನಾ ರೀತಿ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಿರ್ತೀರಲ್ವ. ಅದರಲ್ಲೂ ಎಸ್ಪೆಷಲಿ ಈ ಬೆನ್ನೋವು ಮತ್ತು ಸೊಂಟ ನೋವು ಅಂತೂ ಆಲ್ಮೋಸ್ಟ್ ತುಂಬ ಜನ ಪ್ರೆಗ್ನೆಂಟ್ಗಳು ಫೇಸ್ ಮಾಡೇ ಮಾಡಿರ್ತಾರೆ. ಅಂದರೆ ಒಂದು 80 to 90% ಈ ಸೊಂಟ ನೋವು ಅನ್ನೋದನ್ನು ಎಲ್ಲ ಪ್ರೆಗ್ನೆಂಟ್ಗಳು ಫೇಸ್ ಮಾಡೇ ಮಾಡಿರ್ತೀರಲ್ವ. ಸರಿ ಹೋಯಿತು, 1 ಮಂತಿಂದ 9 ಮಂತ್ ತನಕ ಹೆಂಗೋ ಫೇಸ್ ಮಾಡ್ಕೊಂಡು ಬಂದಿರ್ತೀವಿ. ಇನ್ನೇನೋ ಕಡಿಮೆ ಆಯಿತು ಅಂದ್ಕೊಳ್ಳೋ ಅಷ್ಟರೊಳಗಡೆ ಡೆಲಿವರಿ ಪೈನ್ ಬರುತ್ತೆ, ಡೆಲಿವರಿ ಟೈಮ್ ಬರುತ್ತಲ್ಲ. ಸೊ ಆವಾಗ ಡೆಲಿವರಿ ಪೈನ್ ಅನ್ನೋದು ಕೆಲವೊಬ್ರಿಗೆ ಹೆಂಗಾಗುತ್ತೆ ಅಂದರೆ, ಕೆಲವ್ರಿಗೆ ಒಂದು 5 ಅವರ್ ಪೈನ್ ಇರುತ್ತೆ, ಇಲ್ಲ ಒಂದು 7 ಅವರ್ ಪೈನ್ ಇರುತ್ತೆ, ಇಲ್ಲ 9 ಅವರು, 10 ಅವರು, ಇನ್ನು ಕೆಲವೊಬ್ರಿಗೆ ಕೇಳಂಗೆ ಇಲ್ಲ, ಒಂದು 15 ಅವರು, ಒಂದು ದಿನವೆಲ್ಲ ನೋವನ್ನ ತಡಿಲೇಬೇಕಾಗತ್ತೆ. ಆ ರೀತಿ ನಾರ್ಮಲ್ ಡೆಲಿವರಿ ಪೈನ್ ಅನ್ನೋದು ಬರುತ್ತೆ. ಆ ಟೈಮಲ್ಲಂತೂ ಸಿಕ್ಕಾಬಟ್ಟೆ ಸೊಂಟ ನೋವು ಅಂತೂ ಕೇಳಂಗೆ ಇಲ್ಲ. ಅದನ್ನು ಯಾರು ಫೇಸ್ ಮಾಡಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಮತ್ತು ಹಾಗೆ ಬೆನ್ನೋವು ಕೂಡ ಹಂಗೆ ತುಂಬ ಅಂದರೆ ತುಂಬ ಬೆನ್ನೋವುತ್ತಿರುತ್ತೆ ಆ ಟೈಮಲ್ಲಿ. ಸೊ ನಾರ್ಮಲ್ ಡೆಲಿವರಿ ಆಯಿತು ಅಂದರೆ ಈ ರೀತಿ ಸೊಂಟ ನೋವನ್ನ ಅನುಭವಿಸ್ಬೇಕಾಗತ್ತೆ. ಇನ್ನು ಸಿ ಸೆಕ್ಷನ್ ಆಯಿತು ಅಂದರೆ ಅದಕ್ಕೆ ಅನಸ್ತಶ್ಯ ಕೊಡೋ ಅಂಥದ್ದಾಗಿರಲಿ, ಇಲ್ಲ 7 ಲೇಯರ್ ಸ್ಟಿಚ್ ಮಾಡಿರ್ತಾರೆ, ಇದೆಲ್ಲ ಆಯಿತು. ಈ ರೀತಿ ಡೆಲಿವರಿ ಟೈಮಲ್ಲಿ ಈ ರೀತಿ ಬೆನ್ನೋವು ಸೊಂಟ ನೋವು ಬರುತ್ತೆ. ಸರಿ ಆಯಿತು, ಹೆಂಗೋ ಒಂದು ಡೆಲಿವರಿ ಆಯಿತು, ಇನ್ನು ಪಾಪುನ ಕರ್ಕೊಂಡು ಮನೆಗೆ ಹೋಗ್ತೀವಿ, ಕಡಿಮೆ ಆಯಿತು ಅಂತ ನಾವು ಅಂದ್ಕೊಳ್ಳೋಂಗೆ ಇಲ್ಲ. ಮತ್ತು ಇನ್ನು ಮನೆಗೆ ಹೋದ್ಮೇಲೆ ಪಾಪುನ ನೋಡ್ಕೊಳ್ಳೋದಿರುತ್ತೆ, ಫೀಡ್ ಮಾಡೋದಿರುತ್ತೆ, ಮತ್ತು ಡೇ ಆ್ಯಂಡ್ ನೈಟು ನಿದ್ದೆಗೆಟ್ಟು ಪಾಪುನ ನೋಡ್ಕೋತಿರ್ಬೇಕು, ಆಟಾಡಿಸ್ತಿರ್ಬೇಕು. ಸೊ ಈ ರೀತಿ ಎಲ್ಲ ಇರುತ್ತಲ್ವ. ಅವಾಗಂತೂ ಇನ್ನೂ ತುಂಬ ಬೆನ್ನೋವು ಬರುತ್ತೆ, ಸಿಕ್ಕಾಬಟ್ಟೆ ಸೊಂಟ ನೋವು, ಮೂಳೆಗಳೆಲ್ಲ ಸಿಕ್ಕಾಬಟ್ಟೆ ನೋಯ್ತಿರುತ್ತೆ. ಸೊ ಏನು ಮಾಡ್ಬೇಕು ಇವಾಗ? ಮೂಳೆ ಗಟ್ಟಿ ಆಗೋದಕ್ಕೋಸ್ಕರ, ಮೂಳೆಗೆ ಸ್ವಲ್ಪ ಎನರ್ಜಿ ಬರೋದಕ್ಕೋಸ್ಕರ ನಾವು ಕೆಲವೊಂದು ಫುಡ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಯಾವಾಗಿಂದ ಅಂದರೆ, ನಾವು ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು 5th month ಆದಮೇಲೆ ಇದನ್ನೆಲ್ಲ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮಗೆ ನೋವನ್ನ ಕಡಿಮೆ ಮಾಡ್ಕೋಬೋದು. ಹಂಗಂತ ಹೇಳ್ಬಿಟ್ಟು ಇದನ್ನು ತಿಂದರೆ ನೋವೇ ಬರಲ್ವಾ ಅಂತ ಅಂದ್ಕೊಳ್ಳೋದು ತಪ್ಪು. ಆದರೆ ನೋವಿನ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ನಾವು ಒಂದಷ್ಟು ಫುಡ್ಗಳನ್ನ ಪ್ರೆಗ್ನೆನ್ಸಿ ಟೈಮಿಂದನೇ ಫಾಲೋ ಮಾಡ್ಕೊತಾ ಬಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಮತ್ತು ಡೆಲಿವರಿ ಟೈಮಲ್ಲಿ ಹಾಗೆ ಪಾಪು ಆದಮೇಲೂ ಕೂಡ ನೋವೆಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿರುತ್ತೆ. ಸೊ ಆ ಫುಡ್ಗಳು ಯಾವ್ದ್ಯಾವುದು ಅಂತ ನಾನು ಕೆಲವೊಂದಷ್ಟು ಹೇಳ್ತೀನಿ, ಇದನ್ನೇ ಫಾಲೋ ಮಾಡಿ, ನಿಮಗೆ ಖಂಡಿತವಾಗ್ಲೂ ನೋವು ಕಡಿಮೆ ಆಗೇ ಆಗುತ್ತೆ. ಅದರಲ್ಲಿ ಫಸ್ಟ್ ಒನ್ ಬಂದು ರಾಗಿ. ನೀವು ರಾಗಿನಲ್ಲಿ ರಾಗಿ ಮುದ್ದೆನಾದರೂ ಮಾಡ್ಕೊಂಡು ತಿನ್ನಿ, ರಾಗಿ ರೊಟ್ಟಿ ಆದರೂ ಮಾಡ್ಕೊಂಡು ತಿನ್ನಿ, ರಾಗಿ ಅಂಬ್ಲಿನಾದರೂ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ರಾಗಿಗೆ ರಿಲೇಟೆಡ್ ಆಗಿರೋ ಯಾವುದೇ ರೀತಿ ನೀವು ಫುಡ್ಗಳನ್ನ ತೊಗೊಂಡ್ರು ಈ ರಾಗಿನಲ್ಲಿ ಫೈಬರು ಮತ್ತು ಕಾರ್ಬೋಹೈಡ್ರೇಟ್ ಅಂಶ ಜಾಸ್ತಿ ಇರುತ್ತೆ.
ಮತ್ತು ಇದು ಡೈಜೆಸ್ಟಿವ್ ಸಿಸ್ಟಮ್ಗೆ ಹೆಲ್ಪ್ ಮಾಡುತ್ತೆ. ಅಥವಾ ನಿಮಗೇನಾದರೂ ಕಾನ್ಸ್ಟಿಪೇಷನ್ ರೀತಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಅದನ್ನು ಕೂಡ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ರಾಗಿ ರಿಲೇಟೆಡ್ ಐಟಮ್ಸ್ಗಳನ್ನ ಜಾಸ್ತಿ ತೊಗೊಳ್ಳಿ. ಇನ್ನು ನೆಕ್ಸ್ಟ್ ಒನ್ ಬಂದು ಉದ್ದಿನ ಕಾಳು. ಇದನ್ನು ಆಲ್ಮೋಸ್ಟ್ ಸ್ವಲ್ಪ ಜನ ನೋಡಿರ್ತೀರ, ತಿಂದಿರ್ತೀರ, ಬಟ್ ಸ್ವಲ್ಪ ಜನ ಇದನ್ನು ಯೂಸ್ ಮಾಡಿರಲ್ಲ. ನಿಮ್ಗೆ ಇದು ಕೂಡ ಗೊತ್ತು ಗೊತ್ತಿಲ್ವೋ ಗೊತ್ತಿಲ್ಲ. ಈಗ ಹೆಣ್ಮಕ್ಳು ದೊಡ್ಡವರಾಗ್ತಾರಲ್ಲ ನೋಡಿ, ಆವಾಗಲೂ ಮೇಯ್ನಾಗಿ ಕೊಡೋಂಥ ಒಂದು ಫುಡ್ ಅಂದರೆ ಈ ಉದ್ದಿನ ಕಾಳು. ಈ ಉದ್ದಿನ ಕಾಳಲ್ಲಿ ಜಾಸ್ತಿ ಬೆನ್ಮೂಳೆಗೆ ಶಕ್ತಿ ನೀಡೋ ಅಂಥ ಅಂಶ ಇರುತ್ತೆ. ಸೊ ಹಾಗಾಗಿ ಈ ಉದ್ದಿನ ಕಾಳಲ್ಲಿ ನೀವು ದೋಸೆಗಾದರೂ ಯೂಸ್ ಮಾಡ್ಬೋದು, ಮತ್ತು ಇಡ್ಲಿಗಾದರೂ ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಮಾಲ್ಟ್ ರೀತಿನಾದರೂ ಮಾಡಿಕೊಂಡು ಕುಡಿಬೋದು. ಅದರಲ್ಲೂ ಇವಾಗ ಹೆಣ್ಮಕ್ಳು ದೊಡ್ಡವರಾಗಿರ್ತಾರಲ್ಲ ನೋಡಿ, ಆವಾಗಲೇ ಕೊಟ್ಕೊಂಡು ಬಂತಿರ್ತಾರೆ. ಯಾಕೆಂದರೆ ಸೊಂಟಕ್ಕೆ ಸ್ವಲ್ಪ ಜಾಸ್ತಿ ಶಕ್ತಿ ಬರಲಿ, ಮುಂದೆ ಸಾಕಷ್ಟು ಕೆಲಸ ಎಲ್ಲ ಮಾಡಲೇಬೇಕಲ್ವ. ಸೊ ಹಾಗಾಗಿ ಇವಾಗಲಿಂದನೇ ಸೊಂಟಕ್ಕೆ ಸ್ವಲ್ಪ ಜಾಸ್ತಿ ಶಕ್ತಿ ಬರಲಿ ಅನ್ನೋದಕ್ಕೋಸ್ಕರ ಕೊಡ್ತಾರೆ. ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರೋದ್ರಿಂದ ನೀವು ಬೇಕಾದರೆ ಪಲ್ಯ ಟೈಪ್ ಮಾಡ್ಕೋತಾರೆ ನೋಡಿ, ಆ ರೀತಿನಾದರೂ ಮಾಡ್ಕೋಬೋದು. ಬೇಡ ಅಂದರೆ ಉದ್ದಿನ ಕಾಳನ್ನ ಬೇಯಿಸ್ಬಿಟ್ಟು ಈ ಬೆಲ್ಲ ಜೊತೆಗೂ ಹಾಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಉದ್ದಿನ ಕಾಳು ಒಂದನ್ನು ಫಾಲೋ ಮಾಡಿ, ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ರುಚಿಯಾಗಿರುತ್ತೆ ಇದು. ಇನ್ನು ಮತ್ತೆ ನೆಕ್ಸ್ಟ್ ಒನ್ ಬಂದು ಮೊಳಕೆ ಕಾಳುಗಳು. ಮೊಳಕೆ ಕಾಳುಗಳಲ್ಲಿ ಎಸ್ಪೆಷಲಿ ಈ ಹೆಸರು ಕಾಳು, ಕಡಲೆಕಾಳು ಮತ್ತು ಹುರುಳಿಕಾಳು ಬರುತ್ತಲ್ಲ, ಇದ್ರದ್ದು ಹಸಿದು ತಿನ್ನೋಕೆ ಹೋಗ್ಬಾರ್ದು. ಚೆನ್ನಾಗಿ ಬೇಯಿಸ್ಬಿಟ್ಟು ಸಾಂಬಾರು ಅಥವಾ ಪಲ್ಯಗಳ ಟೈಪ್ ಬರುತ್ತಲ್ಲ, ಸೊ ಈ ಕಾಳುಗಳನ್ನ ತಿನ್ನಿ. ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಕಾಳುಗಳನ್ನ ನೀವು ತಿಂದರೆ ಬೆಟರು. ಮತ್ತು ಇನ್ನು ನೆಕ್ಸ್ಟ್ ಒನ್ ಬಂದು ಈ ಸೊಪ್ಪುಗಳು. ಈ ಸೊಪ್ಪುಗಳಲ್ಲಿ ಮೇಯ್ನಾಗಿ ಬಂದು ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಅರಿವೆ ಸೊಪ್ಪು ಅಂತ ಬರುತ್ತಲ್ಲ ನೋಡಿ, ಈ ಮೂರನ್ನ ಚೆನ್ನಾಗಿ ಫಾಲೋ ಮಾಡಿ. ಆಲ್ಮೋಸ್ಟ್ ನಿಮಗೆ ಓಕೆ ತಿನ್ಬೋದು ಅನಿಸಿದ್ರೆ ಪ್ರತಿದಿನವೂ ಕೂಡ ಈ ಸೊಪ್ಪುಗಳನ್ನ ತಿಂತಾನೆ ಬನ್ನಿ. ಮತ್ತು ಇದು ಬಿಟ್ಟು ಇನ್ನು ಬೇರೆ ಥರದ ಸೊಪ್ಪಿರುತ್ತಲ್ಲ ಅದನ್ನು ಕೂಡ ತಿನ್ನಿ. ಬಟ್ ಮೇಯ್ನಾಗಿ ಈ ಒಂದು ಮೂರು ಸೊಪ್ಪುಗಳನ್ನ ತಿಂತಾ ಬನ್ನಿ. ಇದು ಬೆನ್ನಿಗೆ ಒಂದು ಒಳ್ಳೆ ಎನರ್ಜಿನ ಕೊಡುತ್ತೆ. ಮತ್ತು ಇನ್ನು ನೆಕ್ಸ್ಟ್ ಬಂದು ತರಕಾರಿ ವಿಷಯಕ್ಕೆ ಬಂದರೆ, ಈ ತರಕಾರಿಗಳಲ್ಲಿ ಜಾಸ್ತಿ ಕ್ಯಾಲ್ಶಿಯಂ ಇರೋದು ಅಂದರೆ ಈ ಬೆಂಡೆಕಾಯಿ ಮತ್ತು ಈ ಹೂಕೋಸು. ಇದು ಆಲ್ಮೋಸ್ಟು ಎಲ್ಲರಿಗೂ ಗೊತ್ತೇ ಇರುತ್ತಲ್ಲ. ಸೊ ಈ ಎರಡು ತರಕಾರಿಗಳನ್ನ ತಿನ್ನಿ. ಮತ್ತು ಇನ್ನು ಫ್ರೂಟ್ಸ್ಗಳದ್ದು ನೋಡೋದಾದರೆ ಕಿತ್ತಳೆ ಹಣ್ಣು. ಈ ಕಿತ್ತಳೆ ಹಣ್ಣಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಬಿ ಅನ್ನೋದು ಜಾಸ್ತಿ ಇರುತ್ತೆ. ಮತ್ತು ಇದೇನಾದರೂ ಸ್ವಲ್ಪ ಸುಸ್ತು ಅನ್ನೋ ಥರ ಏನಾದರೂ ಇದ್ದರೆ ಅದನ್ನು ಎಲ್ಲ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ನೀವು ಆಲ್ಮೋಸ್ಟು ಕಿತ್ತಳೆ ಹಣ್ಣುಗಳಲ್ಲಿ ಜಾಸ್ತಿ ಕಿತ್ತಳೆ ಹಣ್ಣನ್ನು ತಿನ್ನಿ. ಇನ್ನು ಮತ್ತೆ ನೆಕ್ಸ್ಟ್ ಒನ್ ನೋಡೋದಾದರೆ ಈ ಹಾಲು, ಮೊಸರು ಮತ್ತು ಪನ್ನೀರ್ ಬರುತ್ತಲ್ಲ, ಇದನ್ನು ಜಾಸ್ತಿ ತಿನ್ನಿ. ಯಾಕೆ ಅಂತ ಅಂದರೆ ಹಾಲು, ಮೊಸರು, ಪನ್ನೀರಲ್ಲಿ ಪ್ರೋಟೀನು ಜಾಸ್ತಿ ಇರುತ್ತೆ ಮತ್ತು ಇದು ಫ್ಯಾಟ್ನ ರೆಡ್ಯೂಸ್ ಮಾಡುತ್ತೆ, ಹಾಗೆ ಈ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ ಮತ್ತು ಇದು ನಮ್ಮ ವೆಯ್ಟ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಈ ಮೂರು ಐಟಮ್ಸ್ಗಳನ್ನ ತಿನ್ನಿ.
ಇನ್ನು ನೆಕ್ಸ್ಟ್ ಒನ್ನು ಈ ಡ್ರೈ ಫ್ರೂಟ್ಸು. ಡ್ರೈ ಫ್ರೂಟ್ಸಲ್ಲಿ ಮೇಯ್ನಾಗಿ ಬಂದು ಬಾದಾಮು, ಪಿಸ್ತಾ ಮತ್ತು ಅಂಜೂರ ಬರುತ್ತಲ್ಲ, ಈ ಮೂರನ್ನ ಜಾಸ್ತಿ ತೊಗೊಳ್ಳಿ. ಇದರಲ್ಲಿ ಕ್ಯಾಲ್ಶಿಯಂ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಐಟಮ್ಸ್ಗಳನ್ನ ತಿಂದರೆ ನಮ್ಮ ಬೆನ್ನು ಮೂಳೆಗೆ ಜಾಸ್ತಿ ಶಕ್ತಿ ಬರುವಂಥದ್ದು. ಹಾಗೆ ಲಾಸ್ಟ್ ಒನ್ ಬಂದು ಮಿಲೆಟ್ಸು. ಮಿಲೆಟ್ಸು ನೀವು ಯಾವುದಾದ್ರೂ ತೊಗೊಳ್ಳಿ, ಅದರಲ್ಲಿ ನೀವು ಆಲ್ಮೋಸ್ಟು ಉಪ್ಪಿಟ್ಟು ಮಾಡ್ಕೊಬೋದು, ರೈಸ್ ಮಾಡ್ಕೊಬೋದು, ಇಲ್ಲ ಪಾಯಸ ಐಟಮ್ಸ್ ಈ ರೀತಿ ಮಾಡ್ಕೊಬೋದು. ಒಟ್ನಲ್ಲಿ ಈ ಮಿಲೆಟ್ಸ್ ಐಟಮ್ಸಲ್ಲಿ ನಿಮ್ಗೆ ಯಾವ ರೀತಿ ಬೇಕು ಅದನ್ನು ತೊಗೊಂಡು ಮಾಡ್ಕೊಳ್ಳಿ. ಇದರಿಂದ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ ಇದರಲ್ಲೂ ಕೂಡ, ಮತ್ತು ಪಾಪುದು ಬ್ರೈನ್ ಡೆವಲಪ್ಮೆಂಟ್ಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಈ ಮಿಲೆಟ್ಸ್ ಹೇಳ್ಬೇಕು ಅಂದರೆ ಈ ಮಿಲೆಟ್ಸ್ ಚೂರ್ಣಮ್ ಅಂತ ಬರುತ್ತಲ್ಲ, ಸೊ ಅದರಲ್ಲಿ ಈ ಅಂಬ್ಲಿ ಥರ ಮಾಡ್ಕೊಂಡು ಕುಡಿತಾರಲ್ಲ ಗಂಜಿ ರೀತಿ, ಅದನ್ನು ಕುಡಿದ್ರೂ ಬೇಕಾದರೆ ನಡೆಯುತ್ತೆ. ಸೊ ಹಾಗಾಗಿ ನಾನು ಹೇಳಿದ್ನಲ್ಲ, ಇಷ್ಟು ಫುಡ್ಗಳನ್ನ ಫಾಲೋ ಮಾಡಿ, ಇದರಿಂದ ನಮ್ಮ ಬೆನ್ನು ಮೂಳೆಗೆ ಜಾಸ್ತಿ ಶಕ್ತಿ ಬರುತ್ತೆ. ಹಾಗೆ ಡೆಲಿವರಿ ಟೈಮಲ್ಲಿ ಮತ್ತು ಪಾಪು ಆದಮೇಲೆ ನಾವು ಸಾಕಷ್ಟು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಬೇಕಲ್ವ, ಸೊ ಅದ್ರದ್ದು ನೋವೆಲ್ಲನೂ ಇಷ್ಟು ಫುಡ್ಡು ತಿನ್ನೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಎಸ್ ಫ್ರೆಂಡ್ಸ್, ಇಷ್ಟು ಫುಡ್ನ ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ನಮ್ಮ ಬೆನ್ನು ಮೂಳೆಗೆ ಶಕ್ತಿ ಜಾಸ್ತಿ ಬರುತ್ತೆ ಈ ಫುಡ್ಗಳನ್ನ ತಿನ್ನೋದ್ರಿಂದ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.